ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಹಾಕೋ ವೀಡಿಯೋಗಳು ಯಾವುದು ಮಿಸ್ ಮಾಡದೆ ನೀವು ನೋಡಬೇಕಾ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಇವತ್ತು ಏನು ರೆಸಿಪಿ ತೋರಿಸ್ತಾ ಇದ್ದೀನಿ, ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಕಾಣ್ತಾ ಇದೆ ಅಲ್ವಾ? ನಾನಿವತ್ತು ಬದನೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ ಸಿಂಪಲ್ ಆಗಿರೋ ಮೆಥಡಲ್ಲಿ ಈಸಿಯಾಗಿ ಮಾಡೋ ವಿಧಾನನ ನಾನು ತೋರಿಸ್ತೀನಿ.
ಇದನ್ನು ಮಾಡೋಕ್ಕೆ ಏನೇನು ಬೇಕು ಅಂತಂದರೆ, ಎಣ್ಗಾಯಿ ಬದನೆಕಾಯಿ ಬರುತ್ತಲ್ವ, ಅಥವಾ ಈ ಸಣ್ಣ ಬದನೆಕಾಯಿನ ನಾಲ್ಕು ಕಡೆ ಈ ಈ ಥರ ಹೆಚ್ಚಿಟ್ಕೊಂಡಿರಬೇಕು. ಆಮೇಲೆ ಇದಕ್ಕೆ ಫಸ್ಟಿಗೆ ಶೇಂಗಾನ ಹುರ್ಕೊಬೇಕು, ಸ್ವಲ್ಪ ಕೆಂಪಗಾಗೋ ಥರ. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೊಬೇಕು. ಇಷ್ಟಾದರೆ ಸಾಕು, ಅದಕ್ಕೆ ತುಂಬ ಆದರೆ ಕಹಿ ಬಂದುಬಿಡುತ್ತೆ. ಆಮೇಲೆ ಬಿಳಿ ಎಳ್ಳು ಮತ್ತು ಶೇಂಗಾ ಹುರ್ಕೊಂಡಿದ್ವಲ್ವ ಮಿಕ್ಸರಲ್ಲಿ, ಅದಕ್ಕೆ ಡ್ರೈ ಆಗೇ ರುಬ್ಕೊಬೇಕು, ಮತ್ತು ನೀರು ಹಾಕಬಾರ್ದು. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಕಾಯಿ ತುರಿದಿಟ್ಕೊಂಡಿದ್ದು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇದನ್ನು ಕೂಡ ನೀರು ಸೇರಿಸ್ಬಾರ್ದು, ಇದಿಷ್ಟು ಸೇರಿಸ್ಕೊಂಡು ಹಾಗೆ ಡ್ರೈ ಆಗಿ ರುಬ್ಕೊಬೇಕು, ನೀರು ಹಾಕಬಾರ್ದು ಇದಕ್ಕೆ. ನೋಡಿ, ಡ್ರೈ ಆಗಿ ರುಬ್ಬಿಕೊಂಡ್ರೆ ಈ ಥರ ಆಗಿರುತ್ತೆ, ನೀರು ಸೇರಿಸ್ಬಾರ್ದು ಇದಕ್ಕೆ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಬದನೆಕಾಯಿನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು, ಇದು ಕೆಂಪಗಾಗಿದೆ ಅಲ್ವಾ, ಇಷ್ಟಾದರೆ ಸಾಕು. ಆಮೇಲೆ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳೋಣ.
ಈರುಳ್ಳಿ ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ, ಅದಕ್ಕೆ ಆಮೇಲೆ ಸ್ವಲ್ಪ ಕರಿಬೇವು ಸೇರಿಸ್ಕೊಳ್ಳೋಣ.
ಇವಾಗ ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ರುಬ್ಕೊಂಡಿದ್ವಲ್ವ ಡ್ರೈ ಆಗಿ ಶೇಂಗಾ, ಎಳ್ಳು ಮತ್ತು ಕಾಯಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಅದನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಅದನ್ನು ಸೇರಿಸ್ಕೊಂಡು ಒಂದು ಒಂದು ನಿಮಿಷ ಸ್ವಲ್ಪ ಫ್ರೈ ಫ್ರೈ ಮಾಡಬೇಕು ಇದರಲ್ಲಿ, ಯಾಕಂದರೆ ಹಸಿದು ಹಾಕಿದ್ವಲ್ವ ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲದನ್ನು. ಸೊ ಸ್ವಲ್ಪ ಫ್ರೈ ಆಗಲಿ ಅದು. ಸೊ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಇದನ್ನು ಕೂಡ ಡ್ರೈ ಆಗೇ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ, ನೀರು ಹಾಕೋದು ಬೇಡ ಇವಾಗ. ಇವಾಗ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕೋಣ. ಆಮೇಲೆ ಸ್ವಲ್ಪ ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ ಪುಡಿ, ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹೇಳ್ತಾರಲ್ವ, ಅದನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೋಣ, ಬೇರೆ ಮಸಾಲೆ ನಾವು ಯಾವುದು ಹಾಕಿಲ್ಲ.
ಎಲ್ಲದನ್ನೂ ಸೇರಿಸಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ನಿಮಿಷ. ಅದನ್ನು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಸಲ ಹೊಂದ್ಕೊಂಡ್ಮೇಲೆ ಅದಕ್ಕೆ ನಾವು
ನೀರು ಸೇರಿಸ್ಕೊಳ್ಳೋಣ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಬದನೆಕಾಯಿ ಬೇಯಬೇಕಲ್ವ ಅದಕ್ಕೆ. ನಾನಿಲ್ಲಿ ಒಂದು ಗ್ಲಾಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ, ನೀರು ನೋಡ್ಕೊಂಡು ಹಾಕ್ಕೊಳ್ಳೋಣ ಎಷ್ಟು ಬೇಕು ಅಂತ, ಕಡಿಮೆ ಆದರೆ ಮತ್ತೆ ಸೇರಿಸ್ಕೊಬೋದು. ಸೊ ನೀರು ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕಿದು, ಮಸಾಲೆ ಎಲ್ಲ ಬಿಟ್ಕೊಳ್ಳುತ್ತೆ ಅವಾಗ.
ಇವಾಗ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆಗಾಯಿಗೆ ಸ್ವಲ್ಪ ಬೆಲ್ಲ ಹಾಕಬೇಕು, ಆವಾಗಲೇ ರುಚಿ ಜಾಸ್ತಿ ಬರುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳೋಣ ಇವಾಗಲೇ, ಯಾಕಂದರೆ ಎಲ್ಲ ಸೇರಿ ಚೆನ್ನಾಗಿ ಕುದ್ರೆ ಕುದಿ ಬಂದರೆ ಅದು ರುಚಿ ಬಿಟ್ಕೊಳತ್ತೆ. ನಾವು ಮಸಾಲೆ ಪೌಡರ್ನೆಲ್ಲ ಹಾಕಿದ್ವಲ್ವ, ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ ಅವಾಗ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ನಾವು ಮುಂಚೆನೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಸೇರಿಸೋಣ. ಇವಾಗ ನಾವು ನೀರು ಬೇಕು ಅಂತಂದರೆ, ಗ್ರೇವಿ ತುಂಬ ದಪ್ಪ ಇದೆ, ಗಟ್ಟಿ ಇದೆ ಅಂತಂದರೆ ಮತ್ತೆ ನೀರು ಸೇರಿಸ್ಕೊಬೋದು ಎಷ್ಟು ಬೇಕೋ ಅಷ್ಟು. ಯಾಕಂದರೆ ಬದನೆಕಾಯಿ ಚೆನ್ನಾಗಿ ಬೇಯಬೇಕು, ತುಂಬ ಸಾಫ್ಟಾಗಿ ಬೇಯಬೇಕು. ಸ್ವಲ್ಪ ನೀರು ಹಿಡ್ಸತ್ತೆ ಅಂದರೆ ನಾವು ಈ ಸ್ಟೇಜಲ್ಲಿ ಹಾಕ್ಕೊಬೇಕು ನೀರನ್ನ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇಯೋಕ್ಕಿಡೋಣ. ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿ ಬದನೆಕಾಯಿ ಬೆಂದ್ಕೊಳ್ಳುತ್ತೆ. ಒಂದು ಫೈವ್ ಮಿನಿಟ್ಸ್ ಬೇಕಾಗುತ್ತೆ. ಸೊ ಈಗ ಆಗಿದೆ ಇದು, ಹೇಗಾಗಿದೆ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಬೆಂದ್ಬಿಟ್ಟು ಆ ಶೇಂಗಾದಲ್ಲಿರೋ ಎಣ್ಣೆ ಮತ್ತು ಒಗ್ಗರಣೆ ಒಗ್ಗರಣೆಗೆಲ್ಲ ಎಣ್ಣೆ ಹಾಕಿದ್ವಲ್ವ, ಅದೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಬದನೆಕಾಯಿ ಕೂಡ ಸಾಫ್ಟಾಗಿ ಬೆಂದಿದೆ. ನೋಡಿ, ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿದೆ ಅದು, ಪರ್ಫೆಕ್ಟಾಗಿ ಬೆಂದಿದೆ. ಇವಾಗ ರೆಡಿಯಾಗಿದೆ ಇದು. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡ್ರೆ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗುತ್ತೆ. ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಜೊತೆ perfect ಕಾಂಬಿನೇಶನ್ ಇದು. ಬದನೆಕಾಯಿ ಎಣ್ಗಾಯಿ ಕೂಡ ಸುಮಾರು ವಿಧಾನದಲ್ಲಿ ಮಾಡ್ತಾರೆ. ಇದು ನಾನು ಮಾಡಿರೋ ವಿಧಾನದಲ್ಲಿ ತುಂಬ ಸಿಂಪಲ್ಲಾಗಿ ಕೂಡ ಇದೆ. ನೀವು ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.